ಸದ್ಗುರು ಮಹಂತ ಮಡಿವಾಳೇಶ್ವರ ಮಹಾರಾಜ್ ಕೆ, ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಮಹಾರಾಜ್ ಕೆ. ಮುತ್ಯರು ಥಂಡಿ ಕಡಿಮೆ ಆಗ್ತದಂದ್ರೂ ಜೇ ಹೊಡಲೆ ಸುಮ್ ಚರ್ಚೆ ಮಾಡಿ ಬುದ್ಧಿ. ಆರಂಭದಲ್ಲಿ ಎನ್ನ ಗುರುವಿನನ್ನು ಸ್ಮರಣೆ ಮಾಡಿಕೊಂಡು ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರುವಾದ ಕಡಕೋಳಂಬದು ಕೈಲಾಸ ಮಾಡಿ ಸ್ವರ್ಗ ಮಾಡಿ ಆ ತತ್ವಗೀತೆ ಹಳ್ಳಿ ಹಿಡಿದು ದಿಲ್ಲಿ ತನ ಹೆಸರು ಮಾಡಿ ವಿಶೇಷವಾಗಿ ನಮ್ಮಪ್ಪ ಮಡಿವಾಳೇಶ್ವರ ಗದ್ದಿಗೆ ಜೋರಾದ ಚಪ್ಪಳೊಂದಿಗೆ ಅನಂತ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಅದಕ್ಕೆ ಶಾಸ್ತ್ರ ಹೇಳಿದವ್ರಲ್ಲ ಸಿದ್ಧಾರೂಢರಾಗಿಲ್ಲ, ಸಂಗೀತ ಕಲ್ತರ ಪುಟ್ಟರಾಜಗಳಾಗಿಲ್ಲ, ವಚನ ಬರೆದವ್ರಲ್ಲ ಬಸವಣ್ಣವರಾಗಿಲ್ಲ, ಹೋರಾಟ ಮಾಡಿದ್ರು ಮಹಾತ್ಮ ಗಾಂಧಿ ಆಗಿಲ್ಲ, ತತ್ವಗೀತೆ ಬರೆದ್ರೆ ಮಡಿವಾಳಪ್ಪನವ್ರು ಆಗಿಲ್ಲ, ಕೊಡ ಹೊತ್ತವ್ರಲ್ಲ ಎಲ್ಲ ಮಗಿಲ್ಲ ಆಗ್ಯಾರ ನೀವು ಸುಮ್ ತಮ್ಮ ಸಿಪ್ಲಂದೆ ಉದ ಉದ ನಡ್ಸ್ಯಾರ. ಸಿಡಿ ಆಡ್ದವ್ರಲ್ಲ ಗತ್ರಿಗೆ ಭಾಗ್ಯವಂತಿ ಆಗಿಲ್ಲ. ಸನ್ಯಾಸಿಯಾಗಿ ಜಗತ್ತು ಬೆಳಗಿ ನಮ್ಮ ನಿಮ್ಮನ್ನು ಸುಗಂಧ ಬೀರಿ ಭಕ್ತರ ಉದ್ಧಾರ ಮಾಡುವಂಥ ನಮ್ಮ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಅಂತ ಜೋರಾದ ಆ ಗುರುವಿಗೆ ಅನಂತ ಅನಂತ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಪುರಾಣಪಟುಗಳಾದಂಥ ಸ್ವಸ್ತ್ರೀಯ ಬ್ರಹ್ಮನೇಷ್ಟ ನಾವು ಗುಂಟೂರು ಮೆಣಸಿನ್ಕಾಯಿ ಇರ್ತಾವೆ, ಘನಕಾರ ಇರ್ತಾರೆ, ಅಗಳೇ ಅರ್ಧ ತಿನ್ನೋದಾಗಿಲ್ಲ ನನಗೆ, ಅವ್ರ ಪೈಕಿ ನೀವು ಸ್ವಸ್ತ್ರೀಯ ಬ್ರಹ್ಮನಿಷ್ಠ ಆತ್ಮೀಯ ಸ್ನೇಹಿತರು ಈರಣ್ಣ ಶಾಸ್ತ್ರಿ ಮುತ್ತರಿಗೆ ಜೋರಾದ ಚಪ್ಪಳೊಂದಿಗೆ ನಮಸ್ಕಾರ ಸಲ್ಲಿಸಿ, ಸಂಗೀತ ಗಾಯನಿಂತ ವೀರೇಶ ಬೋರಿ ಅಡ್ರಾಮಿ ಅವರೇ, ತಬಲಾವಾದಕರಾದ ರಾಜಶೇಖರ್ ಗೆಜ್ಜಿಯವರು ಮೊದಲು ಮಾಡಿಕೊಂಡು ಅವರಿಗೂ ಕೂಡ ಅನಂತ ನಮಸ್ಕಾರ ಸಲ್ಲಿಸಿ, ಯಾಕಂದರೆ ಎಲ್ಲ ಸಮಸ್ತ ನಮ್ಮ ಅವರು ಎಲ್ಲ ಹಳೆ ಮಂದಿ ಕೋರ್ವಾರ ಯತ್ನಾಳ ಎಲ್ಲ ಕಡೆ ಸಮಸ್ತ ಭಕ್ತಾದಿಗಳು ಬಂದಾರ. ನಮ್ಮ ಸಿದ್ದನಗೌಡರು ಬಂದಾರ, ಭೀಮಣ್ಣಗೌಡರು ಬಂದಾರ, ಮತ್ತು ಅಲ್ಲಿಂದ ನಮ್ಮ ಕಲ್ಯಾಣ ಸಿದ್ದಪ್ಪ ಬಂದಾನ ಸಿದ್ದು. ಅದಕ್ಕೆ ಅವೆಲ್ಲ ತಾಯಂದ್ರ ಹಿಡ್ಕೊಂಡು ಜೋರಾದ ಚಪ್ಪಳೊಂದಿಗೆ ನಿಮ್ಮೆಲ್ಲರಿಗೆ ಅನಂತ ನಮಸ್ಕಾರ ಸಲ್ಲಿಸಿ, ಅಪ್ಪರು ಕೊಡೋದು ಐದು ನಿಮಿಷ ಟೈಮ್ ಕೊಟ್ಟಾರೆ, ನೇರವಾಗಿ ಹಾಸ್ಯಕ್ಕೆ ಬರಬೇಕು. ಊರ ಹೆಸರುಗಳನ್ನು ಭಾಳ ಮಜೆ ಅದಾವ್ರಿ ಕೋರವಾರ ಸರ್ ಅವ್ರೆ. ಸಿಂದಗಿ ತಾಲೂಕದಾಗ ಬಂದಾಳ ಅಂತ ಊರದ ರೀ, ಅದ್ರಿ ಸಿಂದಗಿ ತಾಲೂಕದಾಗ ಬಂದಾಳ, ಅಫ್ಜಲ್ಪುರ ತಾಲೂಕದಾಗ ಬಡದಾಳತ್ತ. ಯಾರಿಗೆ ಬಡದಾಳ ಗೊತ್ತಿಲ್ಲ. ಅಫ್ಜಲ್ಪುರ ತಾಲೂಕದಾಗ ಬಡದಾಳ, ಆಳಂದ ತಾಲೂಕದಾಗ ಮಾಡ್ಯಾಳಂತ. ಅದಲ್ರಿ ಸರ್? ಆಳಂದ ತಾಲೂಕದಾಗ ಮಾಡ್ಯಾಳ, ಜಮಖಂಡಿ ತಾಲೂಕದಾಗ ತೆರದಾಳ.
ಹೌದಿಲ್ರಿ? ಚಿತ್ತಾಪುರ ತಾಲ್ದಾಗ ಕರದಾಳ, ಕೂಡಿಲ್ ತಾಲ್ದಾಗ ಕೂಡ್ಯಾಳ, ಲಿಂಗಸೂರ್ ತಾಲ್ದಾಗ ಹಡದಾಳ, ಸುರ್ಪುರ್ ತಾಲ್ದಾಗ ಸುಲುದಾಳ, ಯಡ್ರಾಮಿ ತಾಲೂಕ ಕಲಬುರ್ಗಿ ಜಿಲ್ದಾಗ ಕಡಕೋಳ ಅಂತ ಲೋದಾಗೆ ಬರಬೇಕಾಗ್ಯದ. ವಿಶೇಷವಾಗಿ ಅದು ಕಡಕೋಳ ಕಡಿಬಾಗಿಲಾಗ್ಯದ ನಮಗ. ಅದಕ್ಕೆ ಇಲ್ಲೆಲ್ಲ ಕೋರ್ವರ್ ಸರ್ ಬಂದಾರ. ನಾ ಸತ್ಯವಾದ ಅಪ್ಪವ್ರ ಪಾದ ಸಾಕ್ಷಿ, ಮಡಿವಾಳಪ್ಪನವ್ರ ಸಾಕ್ಷಿಯಾಗಿ ಹೇಳ್ತೀನಿ, ಪಕ್ಕಾ ಆಶೀರ್ವಾದ ಭಕ್ತಿ ಇಟ್ಟವ್ರಿಗೆ ಆಗ್ಯದ. ನಮ್ಮ ಮಗಳು ಒಬ್ಬ ಡಾಕ್ಟ್ರ್ ಓದ್ತಾಳ, ಒಬ್ಬ ಸಂಗೀತ ಕಲ್ತಾನ. ಮತ್ತು ಅವ್ರು ಏನಂದು ಎಷ್ಟಾಗ್ಯದಲ್ಲ, ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ನಾ ಹಂಗೆ ಅವಾಗ ಅವಾಗ ಅಪ್ಪರಿಗೆ ಬೆಳಿಗ್ಗೆ ಆರು ಗಂಟೆಗೆ ಹಚ್ತೀನಿ ಫೋನ, ಮಗನೇ ಮಡಿವಾಳಪ್ಪನವ್ರು ಸೇವಾ ಮಾಡ್ಲಕತ್ತಿದಿ, ಒಂದೊಂದು ನುಡಿಗೆ ಒಂದೊಂದು ಲಕ್ಷ ಬರ್ತಾವ, ಒಂದೇ ಪದ್ಯಕ್ಕ ನಿನ್ನ ಪಕ್ಕ ಹಲ್ಲಾರು ಸೀರೆ ಸಿಗ್ತದ ಮಗನೇ. ಸೂರ್ಯಚಂದ್ರ ತನ್ನ ಹೆಸರು ಹೇಳ್ಬೇಕಂದ್ರ ನಿನ್ನೆ ಹೇಳಿದ್ದ ಗುರುಗಳೆದ್ರಿಗೆ ನಿಮಗೆ ಎ ಬಿ ಪಾಟೀಲ್ ವಾಸ್ತು ತಜ್ಞರು ನನಗೆ ಇಪ್ಪತ್ತು ಲಕ್ಷ ರೂಪಾಯಿ ಪ್ಲಾಟ್ ಕೊಟ್ಟರು ನೋಡಿ, ಎಂಥ ಗುರುಕೃಪ ಅದ. ಒಂದು ಈಗ ಒಂದು ಹದಿನೈದು ದಿನ ಅಂತ ರಿಜಿಸ್ಟ್ರೇಷನ್ ಆಗಿ ಸುಮ್ಮ ಕೊಟ್ಟಾರ ಕಲಬುರಗಿಯಾಗ. ಅದು ಗುರುಕೃಪ ಬೇಕ್ರದು. ಅದಕ್ಕೆ ಆ ಗುರುವಿನ ವರ್ಣನೆ ಮಾಡಿದ್ರೆ ಎಷ್ಟು ಕಡಿಮೆನೇ ಅದ. ಮಹಂತ ಮಡಿವಾಳೇಶ್ವರ ಮಹಾರಾಜ್ ಕಿ ನಿಮ್ಮ ಆಶೆನೇ ಮಾಡ್ತೀನಿ, ಹೌದಿಲ್ಲ? ಇನ್ನು ಕೇಳ್ರಿ, ಫಸ್ಟಾಗಿ ಮದ್ವೆ ಮಾಡ್ಕೊಳಕ್ಕೆ ಸೊಸಿ ಬಂದಳತ್ರಿ. ಸೊಸಿ ಬಂದ್ಗಳೇನೆ ಅವ್ರ ಅತ್ತಿ ಕೇಳ್ದತ್ತ, ಏ ಸೊಸಿ ಇಲ್ಲಿ ಬಾ ಅಂದಳು. ಯಾಕ? ನಾನು ಮಂಚದ ಮ್ಯಾಗ ಕೂತು ನೀ ಎಲ್ಲಿ ಕುಂತತ್ ಕೇಳಿದ್ರು ಸೊಸಿಗೆ ಅವ್ರ ಅತ್ತಿ. ಅತ್ತೇರಿ ನೀವು ಮಂಚದ ಮ್ಯಾಗ ಕೂತುರ ನಾ ಕುರ್ಚಿ ಮ್ಯಾಗ ಕುಂದಿರ್ತೀನಿ ಅಂದಳು. ವಿನಯದಿಂದ ನಡಿಬೇಕಲ್ಲ. ಹೌದು, ನಾನೇ ಕುರ್ಚಿ ಮ್ಯಾಗ ಕೂತು ನೀ ಎಲ್ಲಿ ಕುಂತತ್ ಕೇಳಿದ್ರು ಸೊಸಿಗೆ ಮತ್ತೆ ಅವ್ರ ಅತ್ತಿ. ಅತ್ತೇರೆ ನೀವೇ ಕುರ್ಚಿ ಮ್ಯಾಗ ಕೂತ್ರ ನಾ ತೆಳಗೊಂದು ಚಾಪಿ ಹಸ ಕುಂದಿರ್ತೀನಿ ಅಂದಳು. ತಳಕ್ಕೆ ಬರ್ಬೇಕಲ್ಲೇನಾ? ಹೌದು, ನಾನೇ ಚಾಪ್ ಮ್ಯಾಗ ಕೂತು ನೀ ಎಲ್ಲಿ ಕುಂತತ್ ಕೇಳಿದ್ರು. ಅತ್ತೇರಿ ನೀವೇ ಚಾಪ್ ಮ್ಯಾಗ ಕೂತ್ರ ನನ್ನ ನೆಲದ ಮ್ಯಾಗ ಕುಂದಿರ್ತೀನಿ ಅಂದಳು. ವಿನಯದಿಂದ ನಡಿಬೇಕಲ್ಲ ಅದು. ಹೌದು, ನಾನೇ ನೆಲದ ಮ್ಯಾಗ ಕೂತು ನೀ ಎಲ್ಲಿ ಕುಂತತ್ ಕೇಳಿದ್ರು. ಅತ್ತೇರಿ ನೀವೇ ನೆಲದ ಮ್ಯಾಗ ಕೂತ್ರ ದೊಡ್ಡದೊಂದೊಂದು ಟೊಂಕ್ ಮಟ್ಟ ತೆಗ್ಗ ಹಾಡ್ತೀನಿ ಗಾರಿ, ಆ ತೆಗ್ನ್ಯಾಗ ಕುಂದಿರ್ತೀನಿ ಅಂದಳತ್ತ. ಈಟಕರಿ ಬಿಡ್ಬೇಕಾಗಿತ್ತಿಲ್ಲ ನಮ್ಮ ತಾಯಿ. ಹೌದು, ನಾನೇ ತೆಗ್ನ್ಯಾಗ ಕೂತು ನೀ ಎಲ್ಲಿ ಕೂತೆ ಮಾತಾಡ್ಕಿದ್ರು ನೋಡ್ರಿ. ಆಕಿ ಸೊಸಿಗೆ ಹೇಳಿ ಹೇಳಿ ಸಾಕೈತ್ರಿ ಗೌಡ್ರೆ. ಆ ಕೇಳ್ಕೊತ ಹೇಳಕತ್ತಳು, ಅವರೇ ಓ ಅತ್ತೇವ್ರೆ, ಓ ಅತ್ತೇವ್ರೆ, ನೀವೇ ತೆಗ್ನ್ಯಾಗ ಕೂತ್ರ ಚಂದಾಗಿ ನಿಮ್ಮ ತೆಗ್ನ್ಯಾಗ ಕುಂದ್ರಿಸಿಕೆ ಮ್ಯಾಲಿಟ್ಟು ಮಣ್ಣು ಹಾಕಿ ಮ್ಯಾಲೊಂದು ಕಲ್ಲಿಟ್ಟಿಗೆ ಮ್ಯಾಗ ಕುಂದಿರ್ತೀನಿ ಅಂದಳು ಆಕಿ. ನೀವು ಸುಮ್ಮ ಕುಂದ್ರಲ್ಲ, ಮನ್ಯಾಗ ನಮ್ಮ ಅವ್ವ ಅದಾಳ್ರಿ, ಎಂಬತ್ತಾಗೆ ವಯಸ್ಸ, ಕದ ಕಲ್ಯಾಕ ಹಾಕಿದಕ್ಕೆ ವರ ವರ ಹೋದ್ರೆ ಕೂತು ಗೊತ್ತ ರೋಡು. ಒಂದು ರೊಟ್ಟಿ ಉಂಡು ಸುಮ್ಮ ಕುಂದಿರ್ಬೇಕು. ನಿಮ್ಮ ಕಾಲ ನಾವು ಸಣ್ಣಾಗಿ ಊದಿನ ಕಡ್ಡಾಗಿ ನಾರೇ.
ಆ ಅದಕ್ಕೆ ನೀವೆಲ್ಲ ಭಾಳ ವಿಶೇಷವಾಗಿ ಹೇಳಬೇಕಾಗ್ಯದ. ಇನ್ನ ಅಪ್ಪವ್ರು ನಿನ್ನೊಂದು ಕತೆ ಹೇಳಿದ ಈರಣ್ಣ ಶಾಸ್ತ್ರಿಗಳಿಗೆ ಇನ್ನೊಂದು ಸಲ ಪ್ರಸ್ತಾಪನೆ ಮಾಡ್ಬೇಕಂತ ಹೇಳ್ಯಾರ. ಮೊಬೈಲ್ ಕತೆ ಹೇಳಿದ್ರ ಬುದ್ಧಿ ಒಂದೇ ನಿಮಿಷದಾಗ ಹೇಳಿ ಮತ್ತೆ ನಾನು ನಗಿಸ್ತೀನಿ. ಯಾಕ್ರಿ ಗೊಳಪ್ಪ ಗೌಡ್ರೆ, ಕೋರರ್ ಸರ್ರೆ, ಮೊಬೈಲ್ದಾಗ ಒಂದು ಮೆಸೇಜ್ ಬಂದಿತ್ತತ್ತ, ನಿನ್ನೆ ಹೇಳಿನಿ ಮತ್ತೊಮ್ಮೆ ರಿಪೀಟ್ ಹೇಳಂದ್ರೆ ಶಾಸ್ತ್ರಿಗಳು. ಏನು ಬಂತು? ಮದ್ವೆ ಮಾಹಿತಿ ಮೆಸೇಜ ಅಂತ ಬರ್ತತ್ತದು. ಮದ್ವೆ ಮಾಹಿತಿ ಪರಿಚಯ ಅಂದ್ರೇನೆ ಅದು ಮೊಬೈಲ್ ಏನಂತದ್ರಿ, ಒಂದನ್ನು ಹೊಡೆದಾಗ ಬೀಗರು ಯಾವೂರಂತೂ ತಿಳಿಯುತ್ತದೆ, ಎರಡನ್ನು ಹೊಡೆದಾಗ ಒತ್ತಿದಾಗ ಬೀಗರ ಮಗಳ ಹೆಸರು ತಿಳಿಯುತ್ತದೆ, ಮೂರನ್ನು ಒತ್ತಿದಾಗ ಆ ಹುಡುಗಿ ಏನು ಓದಿದ್ದಳಂತೂ ತಿಳಿಯುತ್ತದೆ. ಹೇಳ್ತದ ಹಂಗೆ ಮೊಬೈಲ್. ನಾಲ್ಕನ್ನು ಒತ್ತಿದಾಗ ವರದಕ್ಷಿಣೆ ಏನು ಕೊಡುತ್ತಾರೆ ಅಂತ ತಿಳಿಯುತ್ತದೆ ಅಂತ ಹಿಂಗೆ ಹೇಳ್ಕೋತ ಹೊಂಟಿದ್ದು. ಮತ್ತೆ ಫೋನ್ ಹಚ್ಚನತ್ರಿ ಸರ್, ಏನಂತ ಸರ, ಮದಿ ಹೆಂಡತಿ ಬಿಟ್ಟಿಗೆ ಮತ್ತೊಂದು ಮಾಡ್ಕೋ ಏನು ಒತ್ತಬೇಕಂತ ಕೇಳನ್ನತ್ತ ಮಗ ಅವ. ಮದಿ ಹೆಂಡತಿ ಬಿಟ್ಟಿಗೆ ಮತ್ತೊಂದು ಮಾಡ್ಕೋಗ್ರ ಏನು ಹೊತ್ತ ನೀನು ಹೆಂಡತಿ ಕೂತ್ಕೋತಬೇಕನ್ನತ್ತ ಅವ. ಅದಕ್ಕೆ ಎಲ್ಲ ವಿಶೇಷವಾಗಿ ಮೊಬೈಲ್ ಮಾಧ್ಯಮ ಬಂದದ. ಇನ್ನು ಎಲ್ಲ ಕೇಳಿದ್ರೆ ನಾವು ಒಂದೊಂದು ಕತೆಗಳು. ಅಪ್ಪವ್ರ ಏನೋ ಮಡಿವಾಳಪ್ಪನವ್ರದ್ದು ಅಪ್ಪರ ಬಳಿ ಆಶೀರ್ವಾದ ತೊಗೊಂಡಿಕೆ ಒಬ್ಬ ಕಲಬುರ್ಗಿ ಹೋಗಿ ಒಂದು ಲಾಟ್ರಿ ಟಿಕೆಟ್ ತೊಗೊಂಡಂತ್ರಿ. ಲಾಟ್ರಿ ಟಿಕೆಟ್ ತೊಗೊಳೋಣ ಏನಾಗ್ಯದ್ರಿ, ಒಂದು ಕೋಟಿನೇ ಹತ್ತಿದ್ ಸರ್. ಒಂದು ಕೋಟಿ ಹತ್ತಿರ ಪೇಪರ್ಗೆ ಬಂದಾರೆ. ಪೇಪರ್ಗೆ ಬಂದರೆ ನೀ ನನ್ನ ಮಂದ್ ಮರು ದಿವಸ ಎರಡು ದಿನದಾಗ ರೊಕ್ಕ ತೊಗೊಂಬರ್ಬೇಕಂದ್ರೆ ಇದು ಇವ್ನಿಗೆ ಆರಾಮೇ ತಪ್ಪ್ಯದ್ರಿ. ಆರಾಮ ತಪ್ಪನ ಏನು ಮಾಡಿ ಡಾಕ್ಟ್ರ್ ಬಲ್ಲಿ ಒಯ್ದಾರೆ. ಡಾಕ್ಟರ್ ಸಾಹೇಬ್ರೆ, ನಮ್ಮ ಅಪ್ಪ ಲಾಟ್ರಿ ಕೊಟ್ಟು ತೊಗೊಂಡಾನ ಒಂದು ನೂರು ರೂಪಾಯಿ ಕೊಟ್ಟು ಒಂದು ಕೋಟಿ ಹತ್ಯದ್ರಿ. ಇನ್ನು ಸಮಾಧಾನದಿಂದ ಹೇಳ್ಬೇಕ್ರಿ, ಪಗನೆ ಹಾ ಅಂದ್ರೆ ರೊಕ್ಕ ಮುಳುಗ್ತತೆ ಅನ್ನತ್ತ. ಆಯಿತು, ಬೆಡ್ ಮ್ಯಾಗ ಮಲಗಿಸಿದ್ರು. ಒಂದು ಐದು ಲಕ್ಷ ಕೊಡ್ತೀವಿ ಡಾಕ್ಟರ್ ಸಾಹೇಬ್ರ ಅಂತಂದು ಬಂದು ಬೆಡ್ ಮ್ಯಾಗ ಮನಸಿ ಡಾಕ್ಟ್ರು ಕೇಳ್ತಾರೆ, ಏನಪ್ಪ ನಿನಗೊಂದು ಇಪ್ಪತ್ತೈದು ಲಕ್ಷ ಹತ್ತಿತ್ತು ಲಾಟ್ರಿ ಟಿಕೆಟ್ ತೊ ತೊಗೊಂಡು ಬಳಕ ಒಂದು ಇಪ್ಪತ್ತೈದು ಲಕ್ಷ ಹತ್ತಿತ್ತಂದ್ರೆ ನೀ ಏನು ಮಾಡ್ತಿ ಅಂತ ಕೇಳ್ದ. ಮಕ್ಕಳು ಮದುವೆ ಮಾಡ್ತೀನಿ ಅಂದ. ಹೌದಿಲ್ಲ? ಮತ್ತು ಐವತ್ತು ಲಕ್ಷ ಹತ್ತಿತ್ತಂದ್ರೆ ಏನು ಮಾಡ್ತೈತಿ ಕೇಳನತ್ತ. ಐವತ್ತು ಲಕ್ಷ ಹತ್ತಿತ್ತಂದ್ರೆ ಸರ ಹೊಲ ತೊಗೋತೀನಿ, ಮತ್ತು ಏನಾರ ಮತ್ತೆ ಬಿಲ್ಡಿಂಗ್ ಕಟ್ತೀನಿ ಅನ್ನತ್ತ. ಪಗನೆ ಒಂದು ಕೋಟಿನೇ ಹತ್ತಿತ್ತಂದ್ರೆ ಏನು ಮಾಡ್ತೈತಿ ಕೇಳಂತ ಡಾಕ್ಟ್ರ್ ಯಾರಿಗೆ ಪೇಷಂಟಿಗೆ. ಆ ಪೇಷಂಟ್ ಏನತ್ತನ್ರಿ, ಡಾಕ್ಟರ್ ಸಾಹೇಬ್ರೆ ಒಂದು ಕೋಟಿನೇ ಹತ್ತಿತ್ತಂದ್ರೆ ನನಗೆ ಅರ್ಧ ಕೊಡ್ತೀನಿ, ನಿನಗೆ ಅರ್ಧ ಕೊಡು. ಡಾಕ್ಟ್ರನೇ ಹಾ ಅನ್ಸತ್ನತ್ತ ಅವನೇ. ಆಹಾ, ಅದಕ್ಕೆ ಆಸೆ ದುಃಖಕ್ಕೆ ಮೂಲ ಅಂತಾರ. ಇನ್ನು ನಾ ಒಂದು ಕತೆ ಹೇಳಿ ಮುಗಿಸ್ಬೇಕತ್ತೀನಿ. ಮಹಂತ ಮಡಿವಾಳೇಶ್ವರ ಮಹಾರಾಜ್ ಕಿ.
ಎಷ್ಟು ಸಣ್ಣ ಆಗ್ಯದ ನಿಮ್ಮದು ದನಿ. ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಮಹಾರಾಜ್ ಕಿ. ಇನ್ನೂ ಕೇಳಿ, ಯಾಕಂದ್ರೆ ಜಗತ್ತ ಎದರಿಂದ ಉಳ್ದದಂದ್ರ ಬೇ ಯಾಕಂದ್ರೆ ಈ ನಮ್ಮ ಮಹಾ ರುದ್ರಮುನಿ ಶಿವಾಚಾರ್ಯರು ಒಬ್ಬ ಪತಿವ್ರತ ಹೇಳುವುದು ಚಪ್ಪ ಜಗತ್ತು ಸೂರ್ಯಚಂದ್ರತನ ಇನ್ನೂ ಏನೂ ಆಗೋದಿಲ್ಲ. ನಮ್ಮ ದೇಶ ಭಾರತ ದೇಶ ಅದ್ರಿ, ಹೌದಿಲ್ರಿ? ಅದಕ್ಕೆ ಇನ್ನು ಕೇಳ್ರಿ, ಒಬ್ಬ ಹೆಣ್ಮಗಳು ಮನೆ ನಡ್ಲಿಕ್ಕೆ ಬಂದಳ ತವರೆ, ಹೊಸ ಮದಿ ಮಾಡ್ಕೊಂಡ್ಕೆ ಮದಿ ಮದಿ ಮಾಡ್ಕೊಂಡು ಮನೆಗೆ ಬಂದಳು. ಒಂದು ಎರಡು ಮೂರು ತಿಂಗಳು ಚಂದಾಗಿ ನಡೆದಳ್ರಿ. ನಡೆದಕ್ಕೆ ರಾತ್ರಿ ಬಾರ ಒಂದಕ್ಕೆ ಹತ್ತಕ್ಕೆ ಹನ್ನೆರಡಕ್ಕೆ ಕುಯ್ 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 ಪಿಟಲ್ ಓದಕತ್ತತ್ತ ರೀ. ಇಟ್ಟು ಬರ್ರಿ ಅಂದಳು. ನಿಮ್ಮವ್ರು ಬೇಕು ಇಲ್ಲ ನಾ ಇರಬೇಕು, ಇಲ್ಲ ನಾ ಇರಬೇಕು, ನಿಮ್ಮವ್ರು ಏನು ಮಾಡಬೇಕು, ನಿಮ್ಮ ಹೋಗೋದಕ್ಕಿಲ್ಲಿ ಹಳದಾಗ ಒಗಿಬೇಕಂತಳತ್ತ. ಅವ ಹಣಿ ಹಣಿ ಬಿಡ್ಕೊಂಡತ್ತ ಗಂಡ. ನಮ್ಮ ಅಪ್ಪ ಏನು ಹೇಳಿ ಸತ್ತಾನ ಇರ್ಲಬೇಕಿ ತಾಯಿ ಅದಳ ಜ್ವಾಕ್ ಮಾಡು ಸೇವೆ ಮಾಡು, ನನಗೆ ಆಗಲ್ಲ ಆಗಲ್ಲ ಅಂದ್ರೆ ನಾವು ತಾವ್ರ ಮನೆ ರೈಟ. ಎಂಥದ್ದು ನೀವು ಪಗನೇ ನಮಗೆ ಕೀಲಿ ಹಾಕ್ರಿ ಕೆಮ್ಮದ್ರೆ ಗುಮ್ತೀರಿ ಮೂಲೆ ಹಾಕಿ ನಮಗೆ, ಹೌದಿಲ್ರಿ? ಆನೂ ಸಾಕಾಯ್ತು. ಅವುಗರ ಒಯ್ದು ಕಿಲಿ ಹಳದಾಗ ಒಗ್ಯಾಮ. ಕಿಲೆ ಬಾಜು ಹಳ್ಳ್ಯಾಗ ಸುಂಟಣದಾಗ ನಮ್ಮ ಅತ್ತೆ ಅದಾಳ. ಅತ್ತಿ ಕರ್ಕೊಂಬ ಮನೆ ಖಾಲಿ ಆತದ. ರಾತ್ರಿ ಒಂದು ಕೊಯ್ದು ಅವು ಹೊಳ್ಯಾಗ ಒಗ್ಯಾಮ ಅಂದ್ಗಳೇನೆ ಬುತ್ತಿ ಮಾಡಿ ಕೊಟ್ಟಳ್ರಿ. ಹೋಗಿ ಅವ್ರ ಅತ್ತಿ ಕರ್ಕೊಂಬಂದ ಓಸು ಮಂದಿ ರಾತ್ರಿ ಎಂಟಕ್ಕೆ ಊಟ ಮಾಡಿದ್ರು. ಊಟ ಮಾಡಿ ಗಂಡಗೆ ಹೊರಗೆ ಆಸೆ ಮನ್ಸಲ್ರಿ. ಆ ರೋಗ ಅವ್ರ ಅತ್ ಅವ್ರ ಅತ್ತಿಗೆ ದೇವ್ರ ಮನ್ಯಾಗ ಪಲಂಗ್ ಮನ್ಸರು ಗಾದಿ ಮೇಲೆ. ರಾತ್ರಿ ಬಾರ ಒಂದ್ರ ತಾನ ಬಾಂಡೆ ತೊ ತೊಳೆದಳ್ರಿ. ಬಾರ ಒಂದಾಗನ ಹೋಗಿ ಹೋಗಿ ಗಂಡಗೆ ಎಬ್ಸಳು ರೀ, ಹೇಳಿ ಎಲ್ಲರೂ ಮಕ್ಕೊಂಡ್ರೆ ಕಟ್ಕೊಳ್ದಾಗಂದ್ರು. ಆದ್ರೂ ಬುದುಂಗುನಿ ಆ ರೋಗ ಗೋಣಿ ಚೀಲ ತೊಗೊಂಡು ಎದ್ದದ ಅದು ಒಯ್ದು ಚೀಲ ಹಾಕೊಂಡು ಹೋಗಿ ಅವ್ರು ಹಳ್ದಾಗ. ಮತ್ತೆ ಹೇಳ್ತಾರೆ ರೀ ಇಲ್ಲಿ ಬರ್ರಿ, ನಿಮ್ಮವ್ವ ನಮ್ಮವ್ವ ದೇವ್ರ ಮನ್ಯಾಗ ಗಾದಿ ಮೇಲೆ ಮಕ್ಕೊಂಡಾರ ಪಲಂಗ್ ಮೇಲೆ, ನಮ್ಮವ್ವ ಆ ಕಡೆ ಮಕ್ಕೊಂಡಳ, ಯಾರು ಅವ್ರ ಅತ್ತಿ, ನಿಮ್ಮವ್ವ ಕಡೆ ದಾಂಡಿ ಮಕ್ಕೊಂಡಾಳ. ಲೈಟರೇ ಆಫ್ ಮಾಡಿ ಬಂದೀನಿ ರೂಮನ್ಯಾಗ. ಪಗಾನೆ ಮಂದ್ ನಮ್ಮ ಹೋಗೋದೋಗದಂದ್ರೇನೆ ಅವ್ರು ಬೀಗ ಬೀಗತೇನು ಮಾಡ್ರಿ ಅವರೇ, ನಾ ಆ ಕಡೆ ಮಕ್ಕೋ ಈ ಕಡೆ ಮಕ್ಕೋ ಈ ಕಡೆ ಕದಲಿ ಬಿದಲಾಗಿ ಆ ರೌನಿ ಆ ಕಡೆ ದಾಂಡಿ ರಾತ್ರಿ ದಾಂಡಿ ಮಕ್ಕೊಂಡಾಳ್ರಿ. ಮತ್ತೇನಾಯ್ತು, ಹಾಗೆ ಕತ್ತಲಾಗ ಹೋಗೋಣ ಅದಕ್ಕೆ ಚೀಲ ಹಾಕೊಂಡು ನಡೆದೇ ಬಂದ್ರಿ ಇಬ್ಬರು ಹಳ್ಳಕ್ಕ. ಆಯ್ತಾಕಿ ಹೆಣ್ತಿ ಹಿಂದ ಅವ ಗಂಡ ಮುಂದ ಕಿಲ್ಲೆ ಡಿಬ್ಬ್ಯಾಗ ನಮ್ಮ ಬಸನಗೌಡ್ರ ಹೋಟೆಲ್ ಬಲ್ಲಿ ನಿಂತ್ರ ಅವ ಅವನ ಹೆಣ್ತ್ರಿ. ಅವ ದೂರ ಅಲ್ಲಿ ಹೋಗಿ ಹಳ್ಳದ ದಂಡಿಗೆ ಬ್ರಿಡ್ಜ್ ಮೇಲೆ ಹೋಗಿ ನಿಮ್ಮ ಮುದುಕಿಗೆ ಒಗಿಬೇಕಂತ ಚೀಲದ ಬಾಯಿ ಬಿಚ್ಚಿ ನೋಡ್ತಾ ಬುದುಮುನಿ ಎದ್ದೆ ಕೂತ್ರು. ಇದು ಅವರೇ ಆ ರವಿ ಇದ್ದವ್ರು ಹತ್ತಿದ್ದಳತ್ರಿ. ಎಂತೆ ದೂರ ನಿಂತಲ್ಲಿ ಡಿಬ್ಬ್ಯಾಗ ಒದಲಕತ್ನತ್ತ, ಏ ಅತ್ತಿ ಕರ್ತಾಳ ಬಾ ಅನ್ನತ್ತ. ಆಕಿ ತಮ್ಮತ್ತನೇ ಮಾಡ್ಯಾಳ, ಅದು ಕೊಯ್ದು ಒಗೀತ್ ಕಳಿಸಿಲ್ಲ ನಿನಗಂತ. ಹಳೇದವ್ರು ನಿಮ್ಮ ಕೈ ಮುಗಿತೀನ್ರಿ, ಏ ಅವು ಕರ್ತಾಳ ಬಾ ಅನ್ನತ್ತ. ಆಕಿ ತಮ್ಮವನೇ ಮಾಡ್ಯಾಳ, ಅದು ಕೊಯ್ದು ಒಗಿಲಿಲ್ಲ ಹೋಗಿ. ಮತ್ತೇನು ತುಂಬಿ ಹರೆ ಹಳದಾಗ ಚೀಲದ ಬಾಯಿ ಬಿಚ್ಚಿಕೆ ಒಗೆದ್ಬಿಟ್ಟು ಹೋಯ್ತ ಕಡೆ ಬಿಡೋದು.
ಆಯ್ತು, ಇಬ್ರು ಕೈ ಕೈ ಹಿಡ್ಕೊಂಡು ನಮ್ಮ ಅತ್ತೆರ ಸತ್ಳು, ನಾ ಇಬ್ಬರೇ ಗಂಡ ಅಂತ ಜೊತೆ ಸಂತೋಷ ಆಗಿ ಗಂಡನ ಕೈ ಹಿಡ್ದಕ್ಕೆ ಹಾಡ ಹಾಡಕತ್ತಳು. ನಮ್ಮ ಅತ್ತೆ ಕೈಲಾಸಕ್ಕೆ ಹೋಗಿರ್ತಾಳಕಿ. ಹೆಂಗೆ ಹಾಡಕತ್ತಳು? ಹೇಳಿದ ಕೆಲಸ ಮುಗುದೈತೆ, ಮನಸ್ಸಿಗೆ ಸಂತೋಷ ಭಾಳ ಐತೆ. ಹೇಳಿದ ಕೆಲಸ ಮುಗುದೈತೆ, ಮನಸ್ಸಿಗೆ ಸಂತೋಷ ಭಾಳತೈತೆ. ಹೆಣತ್ ಹಾಡಿದ್ರು ಅವ್ವರೇ. ಹೆಂಡತಿ ಅಪೋಸಿಟ್ ಇವ ಶುರು ಮಾಡ್ದ ಗಂಡ, ಅವನ ಹಾಡ ಕೇಳ್ರಿ. ಹೇಳಿದ ಕೆಲಸ ಮುಗುದೈತಿ, ಮನೆಗೆ ಹೋದರೆ ತಿಳಿತೈತಿ. ಕಿಲಿ ಬಿತ್ತು ನೋಡು ಬಿರಿ ಹತ್ತೆ ಅದಿಲ್ಲ ಟ್ಯೂಬ್ಲೈಟ್ ಸುಮ್ಮನೆ ಕೂತಿರ್ಲಿ, ಬೆಲ್ಲ ಹೊಡೆದು ಕಲ್ಕೋತಂಗೆ. ಹೇಳಿದ ಕೆಲಸ ಮುಗುದೈತಿ, ಮನೆಗೆ ಹೋದರೆ ತಿಳಿತೈತಿ. ಲೊಲ್ಲೆ ಲ ಲ ಲ ಲ ಲ ಹೋಯ್ತ ಕಡೆ ಹಳದಾಗ. ಅವರೇ ಈಟು ಆಟ ಮನಿ ಸನೇಕೆ ಹೋಗ್ಯಾರ. ಅದು ಮುಂಜಾನೆ ಆರ್ಕೆ ಹೊಡ್ಲಿಕ್ಕತ್ತದ ಕಸ ಮುದುಕಿ. ಆರು ಗಂಟೆ ನಸುಕಿನಾಗ ಹೊಡ್ಲಿಕ್ಕತ್ತದ. ಗಂಡು ಕಣ್ಣು ಸೋಲ್ಕೆ ರೀಕಿ ನಿಮ್ಮವ್ರೆ ನಮ್ಮವ್ರೆ ಯಾತ ಕೇಳ್ತಾಳ ನಿಮ್ಮವ್ವ. ಲಲ್ಲೆ ಲಾ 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 ಲಾ. ತಮ್ಮ ಸಾಯ್ಲಿ ತಮ್ಮ ಸಾಯ್ ತಿಮ್ಮನೆ ಸತ್ತಿದ್ನತ್ತ. ಅದಕ್ಕೆ ಸುಮ್ಮ ಒಂದು ಐದೈದು ನಿಮಿಷ ಭಾಳ ಜನ ಬರದ ಬೇಲೂರು ಮಂದಿ ಬಂದಿರಿ, ಹೆಣ್ಮಕ್ಳು ಬರಬೇಕು. ಅದಕ್ಕೆ ಇನ್ನೂ ಕೇಳು ಒಬ್ಬೊಬ್ರು ಒಂದೊಂದು ಸಾಹಿತ್ಯಗಳು. ಎಲ್ಲ ದೇವರು ಅನ್ನೋರು ನಾವೇ, ಎಲ್ಲ ಅನ್ನೋರು ನಾವೇ, ಇಲ್ಲದ ದೇವರ ಮಾಡಿ ಇಟ್ಟವರು ನಾವೇ, ಸಾಲ ಮಾಡಿ ಅಡಿ ಕೊಟ್ಟವರು ನಾವೇ, ಇಲ್ಲದ ದೇವರ ಮಾಡಿ ಇಟ್ಟವರು ನಾವೇ, ಸಾಲ ಮಾಡಿ ಅಡಿ ಕೊಟ್ಟವರು ನಾವೇ, ನಮ್ಮ ದೇವರ ಬಾಳ ಸತ್ತಯಂತ ಗುಲ್ಲ ಮಾಡಿ ಗೊಬ್ಬಿ ಕುಟ್ಟವರು ನಾವೇ, ಎಲ್ಲ ದೇವರು ಅನ್ನೋರು ನಾವೇ, ಕುರಿ ಕೊಯ್ದು ದೇವರ ಮಾಡೋರು ನಾವೇ, ಮಾರಿ ನೋಡಿ ನೋಡಿ ನೀಡೋರು ನಾವೇ. ಯಾಕ ಮಲ್ಕಣ ಮಾಡಿದ ಮಗನೇ ನೀ? ಕುರಿ ಕೊಯ್ದು ದೇವರ ಮಾಡೋರು ನಾವೇ, ಮಾರಿ ನೋಡಿ ನೋಡಿ ನೀಡೋರು ನಾವೇ, ದೇವರ ಹೆಸರಲ್ಲಿ ದೇವರ ದೀನ್ ಹೊಡೆದು ಕುಡಿದು ಕಚ್ಚಿ ಕಳೆದು ಕುಣಿದವರು ನಾವೇ. ನಮಸ್ಕಾರ, ಮತ್ತೆ ನಾಳೆಗೆ ಆಡ್ತೀನಿ ಉಳಿದೆವು.